Hi everyone, welcome back to my YouTube channel. ನಾನು ನಿಮ್ಮ ಸ್ವಾತಿ. ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಿಮಗೆ ತುಂಬಾ ಯೂಸ್ಫುಲ್ ಆಗುವಂಥ ಒಳ್ಳೆ ಕಿಚನ್ ಟಿಪ್ಸನ್ನು ತೋರಿಸ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋ ಮುಂಚೆ ನನ್ನ ವಿಡಿಯೋದಲ್ಲಿ ಏನೆಲ್ಲ ಇದೆ ಅಂತ ನಿಮಗೆ ಫೋಟೋಸನ್ನು ತೋರಿಸ್ತೀನಿ. ತುಂಬ ಚೆನ್ನಾಗಿರುವಂಥ ಒಳ್ಳೆ ಒಳ್ಳೆ kitchen tips, organising tips, beauty tips ಮತ್ತು ವೇಸ್ಟ್ ಆಗಿರುವಂಥ ರೀಯೂಸ್ ಟಿಪ್ಸು, ಎಲ್ಲ ಥರದ ಟಿಪ್ಸ್ಗಳು ನನ್ನ ವಿಡಿಯೋದಲ್ಲಿ ಇದೆ. ನೀವು ಒಂದು ಸಲ ನನ್ನ ವೀಡಿಯೋಸನ್ನು ಓಪನ್ ಮಾಡಿಬಿಟ್ಟು ನೋಡಿ, ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನು ಲೇಟ್ ಮಾಡಿ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಆ ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಇನ್ನು ಲೇಟ್ ಮಾಡೋದು ಸ್ಟಾರ್ಟ್ ಮಾಡ್ತೀನಿ. ಟಿಪ್ ನಂಬರ್ 1 ಬಂದುಬಿಟ್ಟು, ನಾವು ವೇಸ್ಟು ಎಕ್ಸ್ಪೈರ್ಡ್ ಆಗಿ ಹೋಗಿದೆ ಅಂತ ಟ್ಯಾಬ್ಲೆಟ್ಸನ್ನು ಬಿಸಾಕ್ತಾ ಇರ್ತೀವಿ. ಆ ಬಿಸಾಕೋ ಮುಂಚೆ ಒಂದು ಸರಿ ಈ ವಿಡಿಯೋನ ನೋಡಿ, ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ವೇಸ್ಟ್ ಅಂತ ಬಿಸಾಕೋ ಟ್ಯಾಬ್ಲೆಟ್ಸಿಂದ ನಮಗೆ ಯಾವ ರೀತಿ ಉಪಯೋಗ ಇದೆ ಅಂತ ತೋರಿಸ್ತೀನಿ ಬನ್ನಿ. ನಾವು ಈ ರೀತಿ ಎಕ್ಸ್ಪೈರ್ ಆಗಿರುವಂಥ ಟ್ಯಾಬ್ಲೆಟ್ಸಿಂದ ತುಂಬಾ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ ಇದೆ. ಅದೇನು ಅಂದರೆ, ಸ್ಟೌವನ್ನು ನಾವು ಕ್ಲೀನ್ ಮಾಡ್ತೀವಿ, ಮತ್ತು ಇಲ್ಲಿ ಬಟನ್ಸ್ ಇರುತ್ತಲ್ಲ, ಆ ಬಟನ್ಸಲ್ಲಿ ಕ್ಲೀನ್ ಮಾಡೋಕ್ಕೆ ಸ್ಕ್ರಬ್ಬು ಅಲ್ಲಿವರೆಗೂ ಹೋಗೋದಿಲ್ಲ. ಆ ರೀತಿ ಇದ್ದಾಗ ನಾವು ಎಕ್ಸ್ಪೈರ್ ಆಗಿರುವಂಥ ಟ್ಯಾಬ್ಲೆಟ್ಸು ತುಂಬ ಶಾರ್ಪಾಗಿ ಸ್ವಲ್ಪ ಇರುತ್ತಲ್ಲ, ಆ ಟ್ಯಾಬ್ಲೆಟ್ಸನ್ನು ನಾವು ಈ ರೀತಿ ಕೂಡ ಯೂಸ್ ಮಾಡ್ಕೋಬೋದು. ಈ ರೀತಿ ನಾವು ಕ್ಲೀನಾಗಿ ಯೂಸ್ ಮಾಡ್ಕೋಬೋದು. ನೋಡಿ, ನಾನು ಈ ರೀತಿ ಸ್ಕ್ರಬ್ ಥರ ಯೂಸ್ ಮಾಡ್ತಾಯಿದ್ದೀನಲ್ಲ, ತುಂಬ ಜಾಸ್ತಿ ಗಲೀಜಾಗಿ ಕಾಣಿಸ್ತಾ ಇದೆ, ಎಲ್ಲ ಕೆಳಗಡೆ ಯಾವ ರೀತಿ ಬೀಳ್ತಾ ಇದೆ ಅಂತ. ನೀವು ಒಂದು ಸಾರಿ ಈ ಟಿಪ್ಪನ್ನು ಫಾಲೋ ಮಾಡಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿಬಿಡಿ. ಟಿಪ್ ನಂಬರ್ 2 ಬಂದುಬಿಟ್ಟು, ನಾವು ಶುಗರನ್ನು ಈ ರೀತಿ ಬಾಕ್ಸಲ್ಲಿ ಹಾಕಿರ್ತೀವಲ್ಲ, ಬೇಗ ಅದು ಒಂಥರ ನೀರಿನ ಅಂಶ ಥರ ಆಗೋಗಿರುತ್ತೆ. ಆ ರೀತಿ ಆಗದಿರ ಇರಬೇಕಂದ್ರೆ ಈ ಟಿಪ್ಪನ್ನು ಯೂಸ್ ಮಾಡ್ಕೋಬೋದು. ಈ ಟಿಪ್ ತುಂಬಾ ಯೂಸ್ಫುಲ್ ಅಂತ ಅಂದ್ಕೊತೀನಿ. ನಿಮ್ಗೆ ಇಷ್ಟ ಇದೆಯಾ? ಹಾಗಾದರೂ ಒಂದು ಸರಿ ಟ್ರೈ ಮಾಡಿ ನೋಡಿ. ನಾನು ಈ ರೀತಿ ಒಂದು 4 ಲವಂಗವನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಹಾಕೋದ್ರಿಂದ ಆ ನೀರಿನ ಅಂಶ ಇರೋದೆಲ್ಲ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಮತ್ತು ಶುಗರಲ್ಲಿ ನೀರಿನ ಅಂಶ ಅನ್ನೋದು ಬರೋದಿಲ್ಲ. ನೀವು ಒಂದು ಸಾರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟಿಪ್ ನಂಬರ್ 3, ಉಪ್ಪು. ನಾವು ಈ ರೀತಿ ಕಲ್ಲುಪ್ಪನ್ನು ತರ್ತಾ ಇರ್ತೀವಿ. ಕಲ್ಲುಪ್ಪು ಮೇಲೆ ಕೂಡ ನೀರಿನ ಅಂಶ ಜಾಸ್ತಿನೇ ಬರ್ತಾ ಇರುತ್ತೆ. ಆ ರೀತಿ ಬರಬಾರ್ದು ಅಂದರೆ ಈ ರೀತಿ ಮೆಣಸಿನ್ಕಾಯನ್ನು ನಾವು ಈ ರೀತಿ ಹಾಕ್ಬಿಟ್ಟು ಅದರ ಒಳಗಡೆವರೆಗೂ ಈ ರೀತಿ ಸೇರಿಸಿ ಹಾಕಿ ಅದ್ರ ಮೇಲೆ ಕ್ಲೋಸ್ ಮಾಡೋದ್ರಿಂದ ನೀರಿನ ಅಂಶ ಏನಾದರೂ ಇದ್ದರೂ ಕೂಡ ಅದು ಒಣಮೆಣಸಿನ್ಕಾಯಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ನೀರಿನ ಅಂಶ ಅನ್ನೋದು ಬರೋದಿಲ್ಲ, ಉಪ್ಪು ಕೂಡ ತುಂಬ ಚೆನ್ನಾಗೇ ಇರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಅಕ್ಕಿಯನ್ನು ಹಾಕ್ಕೊಂಡಿರ್ತೀವಿ. ಅಕ್ಕಿಯಲ್ಲಿ ಹುಳ ಅನ್ನೋದು ಜಾಸ್ತಿನೇ ಬೀಳ್ತಾ ಇರುತ್ತೆ. ಆ ಹುಳ ಬೀಳಬಾರ್ದು ಅಂದರೆ ಏನು ಮಾಡಬೇಕು? ಈ ಟಿಪ್ಪನ್ನು ಫಾಲೋ ಮಾಡಬೇಕು. ಅದೇನು ಅಂದರೆ, ನಾವು ಪಲಾವ್ ಎಲೆ ತರ್ತಾ ಇರ್ತೀವಲ್ಲ, ಆ ಪಲಾವ್ ಎಲೆಯನ್ನು ಈ ರೀತಿ ಒಳಗಡೆಗೆ ಸೇರಿಸಿ ಇಟ್ಟು ಮತ್ತು ಅದ್ರ ಮೇಲೆ ಮುಚ್ಚಳನ್ನು ಹಾಕೋದ್ರಿಂದ ನಮಗೆ ಹುಳ ಅನ್ನೋದು ಬೀಳೋದಿಲ್ಲ, ಜಾಸ್ತಿ ಹೊತ್ತು ಇರುತ್ತೆ. ನೆಕ್ಸ್ಟ್ ಟಿಪ್ ಏನು ಅಂತ ನೋಡೋಣ ಬನ್ನಿ. ಟಿಪ್ ನಂಬರ್ 5, ನಾವು ಸಿಸರ್ ಈ ರೀತಿ ಜಾಸ್ತಿ ಬಳಸ್ತಾ ಇರ್ತೀವಿ, ಅದ್ರ ಶಾರ್ಪ್ನೆಸ್ ಅನ್ನೋದು ಹೋಗಿರುತ್ತೆ. ನೋಡಿ, ಈ ರೀತಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನಂದು ಸಿಸರು ತುಂಬಾ ಶಾರ್ಪ್ನೆಸ್ ಅನ್ನೋದು ಹೋಗಿದೆ. ಈ ರೀತಿ ಎಕ್ಸ್ಪೈರ್ ಆಗಿರುವಂಥ ಟ್ಯಾಬ್ಲೆಟ್ಸು ತುಂಬ ಶಾರ್ಪಾಗಿರುತ್ತಲ್ಲ, ಆದ್ದರಿಂದ ಈ ರೀತಿ ಚಿಕ್ಕದಾಗಿ ನಾವು ಈ ರೀತಿ ಕಟ್ ಮಾಡ್ತಾಯಿದ್ರೆ ಆ ಸಿಸರ್ ಅನ್ನೋದು ತುಂಬ ಚೆನ್ನಾಗಿ ಶಾರ್ಪಾಗುತ್ತೆ. ಅದು ಯಾವ ರೀತಿ ಶಾರ್ಪಾಗಿದೆ ಅಂತ ತೋರಿಸ್ತೀನಿ ನೋಡಿ. ತುಂಬ ಈಸಿಯಾಗಿ ನಾವು ಸುಲಭವಾಗಿ ನಾವು ಕಟ್ ಮಾಡ್ಕೋಬೋದು. ಈ ಪೇಪರ್ಸ್ ಆಗಿರ್ಬೋದು, ಹೇರ್ಸ್ ಆಗಿರ್ಬೋದು, ಮತ್ತು ಏನಾದರೂ ವಸ್ತುಗಳಾಗಿರ್ಬೋದು, ತುಂಬ ಚೆನ್ನಾಗಿ ನಾವು ಈ ರೀತಿ ಕಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಶಾರ್ಪ್ನೆಸ್ ಅನ್ನೋದು ಆಗುತ್ತೆ. ನೆಕ್ಸ್ಟ್ ಟಿಪ್ ಏನು ಅಂತ ನೋಡೋಣ ಬನ್ನಿ. ಟಿಪ್ ನಂಬರ್ 6, ನಾವು ಈ ರೀತಿ ಮಸಾಲೆ ಐಟಮ್ಸ್ ಎಲ್ಲ ಒಂದು ಬಾಕ್ಸಲ್ಲಿ ಹಾಕ್ಕೊಂಡಿರ್ತೀವಿ. ಅದನ್ನು ಒಂದು ಸ್ವಲ್ಪ ಆಫ್ ಯೂಸ್ ಮಾಡ್ಕೊಂಡಿರ್ತೀವಿ, ಆಫ್ ಯೂಸ್ ಮಾಡ್ಕೊಂಡಿರೋದಿಲ್ಲ, ಹಾಗೇ ಇರುತ್ತೆ ಪೇಪರ್ಸಲ್ಲಿ. ಹಾಗೇ ಇದ್ದರೆ ಬಾಕ್ಸೆಲ್ಲ ಚೆಲ್ಲೋಗ್ಬಿಡುತ್ತೆ, ಮತ್ತು ಪೌಡರ್ಸ್ ಎಲ್ಲ ಮಿಕ್ಸ್ ಆಗೋಗುತ್ತೆ, ಮತ್ತು ನಮ್ಗೆ ತಗೊಳ್ಳೋವಾಗ ಸ್ವಲ್ಪ ಕಷ್ಟ ಆಗುತ್ತಲ್ಲ. ಆ ರೀತಿ ಇದ್ದಾಗ ನಾವು ಈ ಟಿಪ್ಪನ್ನು ಯೂಸ್ ಮಾಡ್ಕೋಬೋದು. ಈ ರೀತಿ ಎಲ್ಲ ಪೇಪರ್ಸನ್ನು ನಾನು ಒಂದು ಹತ್ರ ಇಟ್ಬಿಟ್ಟು ಚೆನ್ನಾಗಿ ಅದನ್ನು ಫೋಲ್ಡ್ ಮಾಡ್ಕೊತೀನಿ. ಫೋಲ್ಡ್ ಮಾಡಿಬಿಟ್ಟು ನಮ್ಮ ಹತ್ರ ರಬ್ಬರ್ ಬ್ಯಾಂಡ್ಸ್ ಇರುತ್ತಲ್ಲ, ಆ ರಬ್ಬರ್ ಬ್ಯಾಂಡ್ಸನ್ನು ಈ ರೀತಿ ಹಾಕ್ಬಿಟ್ಟು ಇಡ್ತೀನಿ. ಈ ರೀತಿ ಇಡೋದ್ರಿಂದ ಅದರಲ್ಲಿರೋಂಥ ಪೌಡರು ಚೆಲ್ಲೋದಿಲ್ಲ, ಮತ್ತು ಕ್ಲೀನಾಗೂ ಕಾಣಿಸುತ್ತೆ. ತುಂಬ ಚೆನ್ನಾಗಿ ನಮಗೆ ಯಾವ ಪೌಡರ್ ಬೇಕೋ ಆ ಪೌಡರ್ ತುಂಬ ಈಸಿಯಾಗಿ ನಮಗೆ ಕೈಗೆ ಸಿಗುತ್ತೆ. ಈ ರೀತಿ ಯೂಸ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ನನ್ನ ಟಿಪ್ಸ್ ನಿಮ್ಗೆ ಹೇಗೆ ಅನಿಸ್ತು? ಸ್ವಲ್ಪ ಆದರೂ ಇಷ್ಟ ಆಯಿತಾ? ಸ್ವಲ್ಪ ಆದರೂ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಅನ್ನೋದು ಬೇಗ ಬರುತ್ತೆ. ಹಾಗೂ ನನ್ನ ಚಾನಲಲ್ಲಿ ಏನೆಲ್ಲ ಟಿಪ್ಸ್ ಇದೆ ಅಂತ ನಿಮ್ಗೆ ಆಲ್ರೆಡಿ ಒಂದು ಫೋಟೋ ಅಲ್ಲಿ ತೋರಿಸಿದ್ದೀನಿ. ಒಂದು ಸರಿ ನನ್ನ ಚಾನಲನ್ನು ಓಪನ್ ಮಾಡಿ ನೋಡಿ, ನಿಮ್ಗೆ ಏನಾದರೂ ಯೂಸ್ಫುಲ್ ಆಗುವಂಥ ಟಿಪ್ಸ್ ಏನಾದರೂ ಇರುತ್ತೇನೋ, ನಿಮಗೆ ಆ ರೀತಿ ಯಾವುದಾದ್ರೂ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ ಇದೆ ಅಂತ ನನ್ನ ಚಾನಲನ್ನು ಕಾಮೆಂಟ್ ಮಾಡಿ, ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನೆಕ್ಸ್ಟ್ ನನ್ನ ವೀಡಿಯೋ ಏನಿಡ್ತೀನಿ ಅಂತ ಅಲ್ಲಿವರೆಗೂ ವೇಟ್ ಮಾಡ್ತಾಯಿರಿ. ಮತ್ತಷ್ಟು ವೀಡಿಯೋಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.